ಹುಟ್ಟುತ್ತ ಅಣ್ಣ ತಮ್ಮ ಬೆಳೆಯುತ್ತ ಇದೆ ಈ ಗಜೇಂದ್ರ ಗೌಡರ ಕುಟುಂಬವನ್ನು ನಡೆಸುತ್ತ ಆದ್ರೆ ಇದನ್ನೆಲ್ಲ ತೊರೆಟ್ಕೊಂಡು ಈ ಎಪ್ಪನ ಕಾರ್ಯಕ್ಕೆ ಹೆಗರು ಕೊಡಲು ಮುಂದಾಗಿರೋ

ಆ ಬೇ ಇದೆ ನನ್ನಕ್ಕೆ ಬಿತ್ರ ಆಗೋದಿಲ್ಲ ಮಗ ಆ ಚೇತನ ಮೊದವೆಯ ಆಫಾಸೋ ನಶನಗಮನಯ ರಸ್ತೆ ಇರಬೇಕಾದ್ರೆ ಸಾರಾಯಿ ಸಾರಾಯಿ ಅನ್ನೋ ಬಾನದ ಆಡೋ ಆ ಬಾವಲ ಜೀವನದ ಕಟ್ಟಿದ್ದೆ ಹೃದಯಗಳನ್ನ ఆవరోహణం మార్తలేని ఆగబెకో అంతు నన్నొపత్తవేరి పాదర చిత్తన నన్నొగ కుస్తుత హొర్టకిలేనంద సంతోషం ఏ గజేంద్రకొండ ఆత్మలోమే సంతోషం ನೆನೆ ಗಂಡ ಹಂಡಿನ ಸತ್ಯ ಸಾರ ನೋಡಿ ನನ್ನಡಿಗೆ ಹುಡುಗಿರುವ ಗಮನವನ್ನು ಮುಂದಾಗಿ ರಾತ್ರಿವದ ನಿನ್ನ ಸಾಲೆಗಿದಾಗ ಅಣ್ಣ ಅನ್ನೋದನ್ನು ನೋಡ್ದ ಕತ್ತಿನ ಪಟ್ಟಿ ಹಿಡಿದ ಪರಿಣಾಮ ನಾಳೆ ದಿನ ನಿನ್ನ ಪಿಕ್ಕೊಳ ಬಳಿಯೇ ಹಾವಾಗಿ ಸೇರಿ ಹಾಜ ಮಾಡದೆ ಹೋದ್ರೆ ನಾನು